ಬೆಳಗ್ಗೆಯಿಂದ ರಾತ್ರಿವರೆಗೂಶೂಟಿಂಗ್, ಡಬಲ್ ಮೀನಿಂಗ್ ಜಾಸ್ತಿ,ಸಿಟ್ಟುಬರುತ್ತೆ. ರಿಯಾಲಿಟಿ ಶೋಬಗ್ಗೆ ರವಿಚಂದ್ರನ್ ಅವರ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಕ್ರೇಜಿ ಸ್ಟಾರ್ ರವಿಚಂದ್ರನ್ ಕಳೆದ ಕೆಲವು ವರ್ಷಗಳಿಂದ ರಿಯಾಲಿಟಿ ಶೋಗಳಲ್ಲಿ ತೀರ್ಪುಗಾರರಾಗಿ ಕಾಣಿಸಿಕೊಳ್ತಿದ್ದಾರೆ. ಕಲರ್ಸ್ ಕನ್ನಡ ಹಾಗೂ ಜೀ ಕನ್ನಡ ವಾಹಿನಿಯ ಜನಪ್ರಿಯ ಶೋಗಳಿಗೆ ರವಿಚಂದ್ರನ್ ಜಡ್ಜ್ ಆಗಿದ್ರು. ಪ್ರಸ್ತುತ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಭರ್ಜರಿ ಬ್ಯಾಚುಲರ್ಸ್ ಕಾರ್ಯಕ್ರಮಕ್ಕೆ ರವಿಚಂದ್ರನ್ ಜಡ್ಜ್ ಆಗಿದ್ದಾರೆ. ಹೀಗಿರುವಾಗಲೇ ರಿಯಾಲಿಟಿ ಶೋಗಳ ಬಗ್ಗೆ ರವಿಚಂದ್ರನ್ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ರಿಯಾಲಿಟಿ ಶೋಗಳ ಶೂಟಿಂಗ್ ಹಾಗೂ ಅಲ್ಲಿ ಬಳಸಲಾಗುವ ಡಬಲ್ ಮೀನಿಂಗ್ ಡೈಲಾಗ್ಸ್ ಬಗ್ಗೆ ರವಿಚಂದ್ರನ್ ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ರಿಯಾಲಿಟಿ ಶೋಗಳ ಬಗ್ಗೆ ರವಿಚಂದ್ರನ್ ಹೇಳಿದ್ದೇನು? ಇತ್ತೀಚೆಗಷ್ಟೇ ಕಾರ್ಯಕ್ರಮವೊಂದರಲ್ಲಿ ನಟ ರವಿಚಂದ್ರನ್, ನಾನು ಈಗ ರಿಯಾಲಿಟಿ ಶೋಗಳನ್ನ ಮಾಡ್ತಿದ್ದೇನೆ. ಭರ್ಜರಿ ಬ್ಯಾಚುಲರ್ಸ್ ಅದು ಇದು ಮಾಡ್ತಿದ್ದೀನಿ. ಅಲ್ಲಿ ಬೆಳಗ್ಗೆ ಹತ್ತು ಗಂಟೆಗೆ ಶುರುವಾದ್ರೆ ರಾತ್ರಿ ಹನ್ನೊಂದು ಗಂಟೆವರೆಗೂ ಶೂಟಿಂಗ್ ಇರುತ್ತೆ. ಎಲ್ಲೋ ಒಂದು ಕಡೆ ಅಲ್ಲಲ್ಲಿ ತುಂಬಾ ಬೋರ್ ಹೊಡೆಯುತ್ತೆ, ತುಂಬಾ ಸಿಟ್ಟು ಸಹ ಬರುತ್ತೆ. ಡಬಲ್ ಮೀನಿಂಗ್ ಜಾಸ್ತಿ ಮಾತಾಡ್ತಾರೆ, ಇದು ಬೇಕಿತ್ತಾ ಅಂತ ಅನ್ಸುತ್ತೆ ಅಂತ ಹೇಳಿದ್ದಾರೆ. ಒಳ್ಳೆಯ ಕ್ಷಣಗಳನ್ನ ಜೀವಿಸಲೇಬೇಕು. ಮುಂದುವರೆದು, ಶೋ ಮುಗಿದ ಮೇಲೆ ಒಬ್ಬೊಬ್ಬರಿಗೂ ಒಂದೊಂದು ವಿಟಿ ತೆಗೆದು ಹಾಕ್ತಾರೆ. ಇಡೀ ನಾಲ್ಕು ತಿಂಗಳ ಜರ್ನಿ ವಿಟಿಯಲ್ಲಿ ಎರಡೂವರೆ ನಿಮಿಷ ಇರುತ್ತೆ ಅಷ್ಟೇ. ಅಂದ್ರೆ ಇಡೀ ಜೀವನದಲ್ಲಿ ನಾವು ಒಳ್ಳೆಯ ಕ್ಷಣಗಳನ್ನ ಕೂಡಿ ಹಾಕುತ್ತಾ ಹೋಗ್ಬೇಕು. ಇಡೀ ದಿವಸ ಚೆನ್ನಾಗಿರೋಕೆ ಸಾಧ್ಯವೇ ಇಲ್ಲ. ಯಾವುದೋ ಒಂದು ಕ್ಷಣ ಚೆನ್ನಾಗಿರುತ್ತೆ. ಆ ಕ್ಷಣಗಳನ್ನ ಯಾವತ್ತು ಜಾಸ್ತಿ ಮಾಡ್ತಿರೋ ಆಗ ನಿಮ್ಮ ಜೀವನ ಚೆನ್ನಾಗಿರುತ್ತೆ ಅಂತ ಎಲ್ಲರಿಗೂ ರವಿಚಂದ್ರನ್ ಅವರು ಕಿವಿ ಮಾತೊಂದನ್ನ ಹೇಳಿದ್ದಾರೆ. ಮಕ್ಕಳ ಬಗ್ಗೆ ಕನಸು ಕಾಣಬೇಡಿ. ಮಕ್ಕಳ ಬಗ್ಗೆ ನಾವು ಯಾವತ್ತೂ ಕೂಡ ಕನಸು ಕಾಣಬಾರ್ದು. ಅವರ ಕನಸಿನ ಜೊತೆ ನಾವು ನಿಲ್ಲಬೇಕು. ಓದುವ ಟೈಮ್ನಲ್ಲಿ ನೀವು ಓದಿದ್ರೆ ಜೀವನ ಪೂರ್ತಿ ಆಟ ಆಡ್ಬೋದು. ಈಗ ಆಟ ಆಡಿದ್ರೆ ಜೀವನ ಪೂರ್ತಿ ನಿಮ್ಮನ್ನ ಆಟ ಆಡಿಸುತ್ತೆ ಅಂತ ಸಲಹೆಯನ್ನು ಸಹ ಜನರಿಗೆ ನೀಡಿದ್ದಾರೆ. ನಾನು ಆರನೇ ಕ್ಲಾಸ್ ಫೇಲ್. ನಾನು ಆರನೇ ಕ್ಲಾಸ್ ಫೇಲ್ ಆಗಿದ್ದೆ. ಪುಸ್ತಕ ಮುಟ್ಟಲ್ಲ ಅಂತ ನಾನು ಶಪಥ ಮಾಡಿಬಿಟ್ಟೆ. ಏಳನೇ ಕ್ಲಾಸ್ನಲ್ಲಿ ಕ್ಲಾಸ್ ರೂಮ್ಗೆ ಬಂದ ಕೂಡಲೇ ಆ ಟೀಚರ್ಗೆ ಚೆನ್ನಾಗಿ ಗೊತ್ತು ನನಗೆ ಆನ್ಸರ್ ಗೊತ್ತಿಲ್ಲ ಅಂತ. ಆದರೂ ಆ ಟೀಚರ್ಗೆ ಏನೋ ಒಂಥರ ಖುಷಿ, ಬಂದ ಕೂಡಲೇ ನನಗೆ ಪ್ರಶ್ನೆ ಕೇಳೋದು. ನಾನು ಒಂದಿನ ಬೈಸ್ಕೊಂಡೆ, ಎರಡನೇ ದಿನ ಬೈಸ್ಕೊಂಡೆ, ಮೂರನೇ ದಿನ ಬೆಂಚ್ ಮೇಲೆ ನಾನೇ ನಿಂತ್ಕೊಂಡ್ಬಿಟ್ಟೆ. ಅವತ್ತಿನ ದಿನ ನಾನು ಬೆಂಚ್ ಮೇಲೆ ನಿಂತ್ಕೊಂಡಿದ್ದು ಇವತ್ತು ನಾನು ಈ ಸ್ಟೇಜ್ಗೆ ಬಂದು ನಿಂತಿದ್ದೇನೆ. ಲೈಫ್ ತುಂಬಾ ಮಜಾ, ಪ್ರತಿ ಕ್ಷಣವನ್ನ ಎಂಜಾಯ್ ಮಾಡಿ ಅಂತ ರವಿಚಂದ್ರನ್ ಅವರು ಹೇಳಿದ್ದಾರೆ.